ಈಗ ನಾನ್ನೂರ ಹನ್ನೆರಡನೇ ಕಥೆಯನ್ನ ಕೇಳೋಣ. ದೇವತೆಗಳು ಅಸ್ತ್ರಶಸ್ತ್ರಗಳನ್ನೆಲ್ಲ ಬಹಳ ಇಟ್ಟುಕೊಂಡಿದ್ರು. ಆದರೆ ಎಲ್ಲಾದರೂ ಅಸುರರು ಬಂದು ಕಿತ್ತುಕೊಂಡು ಹೋದರೆ ಏನು ಮಾಡೋದು ಅಂತ ಅದು ಬೇರೆ ಭಯ. ಹೀಗಾಗಿ ತನ್ನಲ್ಲಿರುವ ಅಸ್ತ್ರಶಸ್ತ್ರಗಳನ್ನ ದಧೀಚಿ ಋಷಿಗಳ ಆಶ್ರಮದಲ್ಲಿ ಇಟ್ಟು ಹೋದರು. ನೀವು ನೋಡಿಕೊಳ್ಳಿ, ನಮ್ಗೆ ಬೇಕಾದಾಗ ಬಂದು ತಕೊಂಡು ಹೋಗ್ತೀವಿ ಅಂತ ಆಗಲೇ ಎಂದು ಹೇಳಿದರು. ನಿಶ್ಚಿಂತರಾಗಿದ್ದರು. ಅಸುರರು ಬಹಳ ಪ್ರಯತ್ನ ಪಟ್ಟರು, ಇವರಲ್ಲಿರುವ ಅಸ್ತ್ರಶಸ್ತ್ರಗಳು ಅಮೂಲ್ಯವಾದದ್ದು, ಕಿತ್ತುಕೊಂಡು ಬಿಡಬೇಕು ಅಂತ. ಕಾಣಿಸ್ತಾನೆ ಇಲ್ಲ, ದೇವತೆಗಳ ಹತ್ರ ಇಲ್ಲವೇ ಇಲ್ಲ. ಎಲ್ಲೆಲ್ಲ ಹುಡುಕಿದ್ರು ಸಿಗಲಿಲ್ಲ, ಸುಮ್ಮನೆ ಆಗ್ಬಿಡು. ಕಾಲಾಂತರದಲ್ಲಿ ವೃತ್ರಾಸುರನ ಹಾವಳಿ ಶುರುವಾಯಿತು. ಆಗ ಅಸ್ತ್ರಶಸ್ತ್ರಗಳು ಬೇಕಾಗಿತ್ತು. ಬಂದು ಕೇಳಿದ್ರು, ಇಲ್ಲಿ ಏನಾಯಿತು? ಇವರು ಕಾದು ಕಾದು ಸಾಕಾಯ್ತು ಇವರಿಗೆ. ಇವರಿಗೂ ಹಿಮಾಚಲಕ್ಕೆ ತಪಸ್ಸಿಗೆ ಹೋಗಬೇಕಾಗಿತ್ತು. ಸರಿ, ಅಸ್ತ್ರಶಸ್ತ್ರಗಳನ್ನು ಹೊತ್ತುಕೊಂಡು ಹೋಗಬೇಕಲ್ಲ. ತನ್ನ ದಾಸಿಗೆ ಹೇಳ್ತಾರೆ, ದೊಡ್ಡಮ್ಮ ಹೊತ್ತುಕೊಂಡು ಬಾ ನಮ್ಮ ಜೊತೆಯಲ್ಲಿ ಅಂತ. ಆಕೆಗೆ ಆ ಭಾರ ಹೊರಲಿಕ್ಕೆ ಸಾಧ್ಯವಾಗಿಲ್ಲ, ನಮ್ಮಿಂದ ಆಗೋಲ್ಲ ಗುರುಗಳೇ ಅಂದ್ಬಿಟ್ಲು. ಅನಂತರ ಅದನ್ನು ಹಾಗೆಯೇ ತಪಸ್ಸಿನ ಶಕ್ತಿಯಿಂದ ಕರಗಿಸಿ ಬಿಡ್ತಾರೆ, ಕುಡಿದು ಬಿಡ್ತಾರೆ. ಅಸ್ತ್ರಶಸ್ತ್ರಗಳನ್ನು ಕರಗಿಸಿ ನೀರಾಗಿ ಮಾಡಿ ಅದನ್ನು ಕುಡಿದು ಬಿಟ್ಟು, ಗಡಗಡ ಕುಡಿದು ಬಿಟ್ಟು ತಪಸ್ಸಿಗೆ ತೆರಳಿಬಿಟ್ರು. ಅವರು ಹುಡುಕೊಂಡು ದೇವತೆಗಳು ಬಂದರು, ಬಂದಿದ್ರು. ಸ್ವಾಮಿ, ನಮ್ಮ ಅಸ್ತ್ರಗಳನ್ನು ಕೊಡಿ, ಬೇಕಾಗಿದೆ. ಏ, ಕಾದು ಕಾದು ಸಾಕಾಯ್ತು, ನಾ ಎಲ್ಲ ಕರಗಿಸಿ ಕುಡಿದು ಬಿಟ್ಟೆ ಆಯ್ತು. ಅಯ್ಯೋ, ಮತ್ತೆ ನಾವು ಏನ್ ಮಾಡ್ಲಿಕ್ಕ? ಸೀದಾ ಹೋಗಿ ಓಡಿದ್ರು ಪರಮಾತ್ಮರ ಹತ್ರ. ಭಗವಂತ, ನಮ್ಮ ಶಸ್ತ್ರ ಶಾಸ್ತ್ರ ಎಲ್ಲ ದಧೀಚಿ ಋಷಿಗಳ ಹತ್ರ ಇಟ್ಟಿದ್ದೆ, ಅವರು ಕರಗಿಸಿ ಕುಡಿದು ಬಿಟ್ರಂತೆ, ಈಗ ನಾ ಏನ್ ಮಾಡ್ಲಿ? ಆಗ ಪರಮಾತ್ಮ ಹೇಳ್ದ, ಅವರು ಕರಗಿಸಿ ಕುಡಿದದ್ದೆಲ್ಲ ಅವರ ಎಲುಬಿನಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಆ ಅಸ್ತ್ರಶಸ್ತ್ರಗಳು ಎಲ್ಲ ಉಂಟಲ್ವಾ, ಅವರ ಅಸ್ಥಿಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಇಲ್ಲ. ನೀವು ಅವರ ಅಸ್ಥಿಯನ್ನು ಕೇಳಿ, ಆ ಅಸ್ಥಿಯಿಂದಲೇ ಆಯುಧಗಳನ್ನು ಮಾಡಿಕೊಳ್ಳಬಹುದು. ಇಂದ್ರ ವಜ್ರಾಯುಧವನ್ನು ಮಾಡಿಕೊಂಡು ಆ ವಜ್ರಾಯುಧದಿಂದ ವೃತ್ರಗಳನ್ನು ಸಂಹಾರ ಮಾಡಲಿಕ್ಕಾಗುತ್ತೆ ಅಂತ ಹೇಳಿದ್ರು. ಹಾಗೆ ದೇವತೆಗಳು ಬಂದು ಪ್ರಾರ್ಥನೆ ಮಾಡುತ್ತಾರೆ, ಅಸ್ಥಿಯನ್ನು ಕರುಣಿಸಬೇಕು ಅಂತ. ಆಗಲಿ, ಲೋಕ ಕಲ್ಯಾಣಕ್ಕೆ ಆಗಲಿ ಅಪ್ಪ ಅಂತ ಹೇಳಿ ತಾವು ದೇಹತ್ಯಾಗ ಮಾಡಿ ಹೋದರು. ವಿಶ್ವಕರ್ಮ ಆಯುಧವನ್ನು ಮಾಡಿಕೊಟ್ಟಿದ್ದಾನೆ. ದೇವತೆಗಳು ಅಸುರನ್ನು ಸಂಹಾರ ಮಾಡಿ ವೃತ್ರಾಸುರನ್ನು ಸಂಹಾರ ಮಾಡಿದರು, ಜಯಶಾಲಿಗಳಾದರು. ಹೀಗೆ ದೇವತೆಗಳ ಜಯಕ್ಕೆ ದಧೀಚಿ ಋಷಿಗಳು ತನ್ನನ್ನೇ ಸಮರ್ಪಿಸಿಬಿಡ್ತಾರೆ ಅಂತ ಮಹಾನುಭಾವರು ಆ ದಧೀಚಿ ಋಷಿಗಳ ಸ್ಮರಣೆಯನ್ನು ಮಾಡ್ತಾ ಅವರಿಗೆ ನಮಸ್ಕರಿಸಿ ಈ ಒಂದು ನಾನ್ನೂರ ಹನ್ನೆರಡನೇ ಕಥೆಯನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣಾರ್ಪಣಮಸ್ತು.